ಕಿಲೋ, 27 ವರ್ಷ ಅವನ ವಯಸ್ಸು. ಆಮೇಲೆ ಅವನ ಜೊತೆ ಆಡವ 19 ವರ್ಷ ಅವನ ವಯಸ್ಸು, 96 ಕಿಲೋ ಅವನ ದೇಹ ತೂಕ. ಹರಿಯಾಣ ಕೇಸರಿ, ಭಾರತ ಕೇಸರಿ, ಜಗತ್ತಿನ ಕುಸ್ತಿ ಒಳಗ ನಮ್ಮ ದೇಶಕ್ಕೆ ಕಂಚಿನ ಪದಕ ತಂದು ಕೊಟ್ಟಾನ. ಅವ್ರಿಗೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ತಾರೆ. ಈಗ ಈ ಕುಸ್ತಿ ನಿಕಾಲಿ ಆಗುದು. ಇಬ್ರು ಬಹಳಷ್ಟು ನುರ್ಪಣಿ ಆದಂತ ಪೈಲ್ವಾನರು. ನಮ್ಮೂರಿನ ಈ ಜಾತ್ರೆಯ ನಿಮಿತ್ತಕ್ಕ ಪೈಲ್ವಾನರು ಸಿಗ್ತಿದ್ದಿಲ್ಲ. ನಮ್ಮೂರ ಹಿರಿಯರು, ಕುಸ್ತಿ ಕಮಿಟಿ ಅವರು ಬಹಳ ಗುದ್ದಾಡಿ ಗುದ್ದಾಡಿ ದಿನ ಫೋನ್ ಹಚ್ಚಿ ತಲೆ ತಿಂದ್ ಕಡೆಗೆ ಈ ಪೈಲ್ವಾನ್ ಹಿಡ್ಕೊಂಡಾರ. ಇನ್ ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ನೋಡೋಣಂತ. ಬಸವೇಶ್ವರ ಕೃಪೆ ಇಬ್ಬರಿಗೂ ಇರ್ಲಿ. ಆದ್ರೂ ಒಬ್ರು ಗೆಲ್ಲಬೇಕಾಗೈತಿ, ಒಬ್ರು ಸೋಲಬೇಕಾಗೈತಿ. ಪೈಲ್ವಾನ್ या. कुश्ती आर पार होईपर्यंत सोडायचं नाही. No time limit, time का कोई पाबंदी नहीं है. और ये दर्शक जो है जनता जनार्दन है, हम कोई रेफरी वगैरह नहीं है. ये जब मानेंगे, चारी मुंडी चित हुआ तभी कुश्ती छुड़ाएंगे. दादा, चारी मुंडी चित झाला, लोक मानले, कुस्ती प्रेमी जर मानले तर कुस्ती दिलं जाईल. पोकळ घिसा, पितले बांध के सर पे घुमाया, भाग गया, ऐसा नहीं होना चाहिए. पूरा चित करो. चलिए, बसवेश्वर महाराज की, बसवेश्वर महाराज की. धन्यवाद. ನಮ್ಮ ಊರಿಗೆ ಬಂದು ನಮ್ಮ ಕುಸ್ತಿ ಕಾರ್ಯಕ್ರಮದ ಸಂಪೂರ್ಣ ವಿವರಣೆಯನ್ನ, ಮಾಹಿತಿಯನ್ನ ನಿಮ್ಮ ಕಿವಿಗೆ ತಲುಪಿಸುವಂತಹ ಕೆಲಸ ಮಾಡಿ, ಯಾರು, ಯಾವ ಪೈಲ್ವಾನರು, ಯಾವ ಊರವರು, ಪ್ರತಿಯೊಂದನ್ನು ನಿಮಗೆ ಇಲ್ಲಿವರೆಗೆ ತಿಳಿಸಿಕೊಟ್ಟಂತಹ ಸುರೇಶ್ ವಾಘಮಾರೆ ಸರ್, ದಯಮಾಡಿ ಮೇಲೆ ಬರ್ರಿ ಸರ್. ಒಂದು ನಮ್ಮ ಜಾತ್ರಾ ಕಮಿಟಿ ವತಿಯಿಂದ ಒಂದು ಸನ್ಮಾನ ಮಾಡ್ತಾರ. ಯಾವಾಗ 4 ಗಂಟೆ ಕುಸ್ತಿ ಪ್ರಾರಂಭ ಆಗ್ಯಾವ, ಅಲ್ಲಿ ಇಂದ ಇಲ್ಲಿವರೆಗೆ ಕುಸ್ತಿ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಬಂದಾರ ನಿಮ್ಗವರು ಸುರೇಶ್ ವಾಘಮಾರೆ ಸರ್. ಧನ್ಯವಾದ ಸರ್. ನಮ್ಮೂರಿಗೆ ಬಂದು ಕುಸ್ತಿ ಕಾರ್ಯಕ್ರಮದ ಬಗ್ಗೆ ವಿವರಣೆ ಕೊಟ್ಟು, ಪ್ರತಿಯೊಬ್ಬ ಪೈಲ್ವಾನರ ಮಾಹಿತಿ ಕೊಟ್ಟು, ನಮ್ಮ ಜಾತ್ರೆಗೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದದಕ್ಕಾಗಿ ಧನ್ಯವಾದಗಳು. ನಾವು 11 ವರ್ಷ ಆತ್ರಿ ಸನ್ಮಾನ ಸತ್ಕಾರ ಎಲ್ಲ ಬಿಟ್ಟು, ಮತ್ ಬೇರೆ ಊರಾಗೆಲ್ಲ ಹೋಗಿತಾರ ನಮಗ್. ನಿಮ್ ಊರಾಗ ಹೆಂಗ್ ಮಾಡಿಸ್ಕೊಂಡ್ರಿ ಅಂತ ಕೇಳ್ತಾರ ಅವ್ರು.
ಒಟ್ಟು ಕುಸ್ತಿ ಮುಗಿತಂದ್ರೆ ಹಾದಿ ಸಾಲವಲ್ಲ. ನಾ ಈಗ ಹೋಗಿ ನಿಂದ್ರಲ್ಲ ನಾ ಅಲ್ಲಿ ಹಾದಿ.
ಗುಡಿ ಬರಂಗ.
ಗುಡಿಗೆ ಅಂದ್ರೆ ಅವ್ರು ಬಂದಾರ, ಅವ್ರು ನೋಡ್ ಬಿಟ್ಟು ಗುಡಿ ಬರ್ತೀನಿ. ಭೇಟಿ ಆಗಿ ಬರ್ತಿಲ್ಲ.
ಬಹಳ ಚುರುಕು ಕುಸ್ತಿ ಐತ್ರಿ. ಎಲ್ಲಿಗೆ ಸುಣ್ಣ ಹಚ್ಕೋತ ಕೂತ್ಗಿತ್ತೀರಿ, ಅಡಿಕೆ ಗಿಡಕಿ ಹೊಡ್ಲಕ್ ಬಾದಿರಿ, ಅಟ್ರಾಗ ಮುಗಿದು ಹೋಗ್ತದೆ. ಇಬ್ರು ಅಂತ ಶಾಣೆ ಪೈಲ್ವಾನ್ರದಾರು. ನಿಕಾಲಿನ ಆಗುದಿಲ್ಲ ಇವತ್ತು. ಕೆಂಪು ಚಡ್ಡಿ, ಬಲಗಾಲಿಗೆ ನಿಕ್ಯಾಪ್ ಹಾಕೊಂಡಂತವರು ನೀರಜ್ ಪೈಲ್ವಾನ್, ಹರಿಯಾಣ. ಹರಿಯಾಣ ಕೇಸರಿ, ಭಾರತ್ ಕೇಸರಿ, ಜಗತ್ತಿನ ಕಂಚಿನ ಪದಕ ವಿಜೇತ. ಬಹಳ ಸಣ್ಣ ವಯಸ್ಸು. ಅವರ ಎದುರಾಳಿ ಗಣೇಶ್ ಜಗತಾಪ್.
ಹೋದ ವರ್ಷ ಒಂದ್ ಸಣ್ಣ ಉದಾಹರಣೆ ಹೇಳಿದ್ದೆ ನಿಮಗ. ಕೊಲ್ಲಾಪುರದಾಗ ಒಬ್ಬಾಕಿ ಹೆಣ್ಮಗಳು 5 ಮನಿ ಬಾಂಡೆ ತಿಕ್ತಾಳ, 6 ಮನಿ ಕಸ ಮುಸ್ರಿ.
ಅವ್ನ್ ಚಡ್ಡಿ ಹಿಡಿಯಕ್ಕೆ ಕೊಟ್ಟ ಅನುಕೂಲ ಮಾಡ್ಕೊಡುವಲ್ಲ, ಅವರೇ ಬಿಡುವಲ್ಲ.
ಈ ಕುಸ್ತಿಯಲ್ಲಿ ವಿಜಯಶಾಲಿಯಾದವರಿಗೆ ಸೌದಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಇಸ್ಮಾಯಿಲ್ ಅನ್ನ ಬೆಳ್ಳುಬ್ಬಿ ಅವರು 1000 ರೂಪಾಯಿ ಕಾಣಿಕೆಯನ್ನು ಕೊಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ ವಿಜಯಶಾಲಿಯಾದವರಿಗೆ. ಅದೇ ತೆರನಾಗಿ ಸೋಮಲಿಂಗ್ ಬಿದ್ರೋಳಿ ಅವರು ಮಾಜಿ ಸೈನಿಕರು ಯಾರು ವಿಜಯಶಾಲಿ ಆಗ್ತಾರೆ ಅವರಿಗೆ 500 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಧನ್ಯವಾದಗಳು.
ನಿಮ್ಗೆ ತೋರಿಸ್ ನೋಡ್ರಿ ಅವ್ರಿಗೆ.
ಕುಸ್ತಿ ಪ್ರಾರಂಭ ಆದಾಗಿನಿಂದ ಇಲ್ಲಿವರೆಗೆ ಮಲ್ಲಪ್ಪ ಸೇಗುಣಸಿ ಅವರು ಕುಸ್ತಿಯ ಛಾಯೆ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಒಂದ್ಸಾರಿ ಪ್ರೀತಿಯಿಂದ ಚಪ್ಪಾಳೆ ತಟ್ಟೋಣ. ಪ್ರಾರಂಭದಿಂದ ಇಲ್ಲಿವರೆಗೆ ಕೂಡ.
ಅದನ್ನೆಲ್ಲ ಯೂಟ್ಯೂಬ್ ಮುಖಾಂತರ ಜಗತ್ತಿನ ತುಂಬಾ ಅಡಹಳ್ಳಟ್ಟಿ ಕುಸ್ತಿ ಹೋಗುವಂಗ ಮಾಡ್ತಾರೆ. ಸಾವಕಾಶ ಆಗ್ತಾ ಒಂದ್ಸಲ ಜೋರಾಗಿ ಬರಲಿ ಚಪ್ಪಾಳೆ. ಧನ್ಯವಾದ, ಧನ್ಯವಾದ. ಇಬ್ರು ಅಷ್ಟ ಶಾಣ್ಯಾರು, ಅಷ್ಟ ತಾಕತ್ತು ಉಳ್ಳವರು. ಅವ್ರ ತಂತ್ರ ಅವ್ರಿಗೆ ಗೊತ್ತಿರ್ತೈತಿ, ಅವ್ರ ತಂತ್ರ ಅವ್ರಿಗೆ ಗೊತ್ತಿರ್ತೈತಿ. ಅದಕ್ಕ ಪಸಾಸುದ್ರಾಗ ಒಂದೀಟ್ ಟೈಮ್ ತಗೋತೈತಿ. ಈ ಕಡೆ ತೋರ್ಸಿ, ಈ ಕಡೆ ತೋರ್ಸಿ, ಅಲ್ಲಿ ತೋರ್ಸಿ, ಇಲ್ಲಿ ತೋರ್ಸಿ, ಎಲ್ಲರೂ ತಂದದನ್ನ ಕೊಂಡೋಡಿಗೆ ಕೆಡಬೇಕಲ್ಲ. ಸ್ವಲ್ಪ ಅದಕ್ಕೆ ಸ್ವಲ್ಪ ಟೈಮ್ ತಗೋತೈತಿ. ಹಂಗ ಹುರುಪು ಕೊಡ್ರಿ ಅವ್ರಿಗೆ ಚಪ್ಪಾಳೆ.
बाहर नहीं पहलवान जी, पैर बाहर नहीं, बाहर नहीं लेना. तुम्ही पाय देऊन आम्हाला सोडवायला लावू नका दादा. हा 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 हा. ಕುಸ್ತಿ ಪ್ರಾರಂಭ ಆಗಿ 15 ನಿಮಿಷ ಕಳೆದೈತಿ ಈಗಾಗಲೇ.
ಸಮಯ 4 ಗಂಟೆಯಿಂದ ಇಲ್ಲಿವರೆಗೆ ಪೊಲೀಸ್ ಇಲಾಖೆಯ ಎಲ್ಲ ಆರಕ್ಷಕರು ಬಹಳ ಅಚ್ಚುಕಟ್ಟಾದ ಬಂದೋಬಸ್ತವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಜಾತ್ರಾ ಕಮಿಟಿ ವತಿಯಿಂದ, ಕುಸ್ತಿ ಕಮಿಟಿ ವತಿಯಿಂದ, ಗುರುಗಳ ವತಿಯಿಂದ ಒಂದು ಸಾರಿ ಅವರಿಗೆ ಕೂಡ ಅಭಿನಂದನೆ ಹೇಳ್ತಾ ಇದ್ದೀನಿ.
ಹಾ ಹಾ.
ಫುಲ್ ರಕ್ನೆ ಸಿಕ್ಕತ್ ಚಾಡಿ.
ते कशाला सोड म्हणाल?
कुस्ती करा, कुस्ती करा.
ಯಾರು ಗೊತ್ತಿರಂಗಿಲ್ಲ ಬಿಡೋಣ, ಸುಳ್ಳು ಹೋಗ್ತದೆ ಹೋಗಿ. ಒಂದೆರಡು ಕುಸ್ತಿ ಆಗಿದ್ದಿಲ್ಲ, ಕುಸ್ತಿ ಆಗೋದು ಹೇಳಿ ಬಿಡಿಸಿ.
ಮ್ಯಾಲಿದ್ದವರು ನೀರಜ್ ಹರಿಯಾಣ, ಕೆಳಗಿದ್ದವರು ಗಣೇಶ್. ಕುಸ್ತಿ ನಿಕಾಲಿ ಆಗ್ತೈತಿ, ಒಂದ್ ಸ್ವಲ್ಪ ತಾಳ್ಮೆ ಇರ್ಲಿ ನಿಮ್ ಕಡೆ. ಒಂದು ಕಸಾಸಿ ಹೋಗಿದ್ದು, ಇನ್ನೊಂದು ಸೋಲಿಸಿ ಹೋಗಿದ್ದು. ಅಂದ್ರೆ ಡಾವುಗಳಿಗೆ ನಾವು ಯಾವ್ದು ಮಾಡಿರೋ ಅದಕ್ಕೆ ಉತ್ತರ ಕೊಟ್ಟ ಉಳಿತಂದ್ರೆ ಜಗ್ಗಿ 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 ಗೋಡ್ ಮ್ಯಾಲ ಮೊಳಕಾಲ್ ಊರಿ ಕಲಾಸ್ ಮಾಡಿ ಎದಿ ಮೇಲೆ ಕುಂಡಿರ್ಬೇಕಾಕತಿ. ಅವ್ರ ಪ್ರಯತ್ನ ನಡ್ದೈತಿ, ಅವ್ರವ್ರ ಡಾವುಗಳು ಮಾಡಕತ್ತಾರ. ಪೈರ್ ನೈ ಬಾರ್ ನೈ ಲಾವ್ಗೆ ದೇಖ್ ರೇ, ದೇಖ್ ರೇ. ಇಲ್ಲ ಇಲ್ರಿ, ಬರಗಟ್ಟ ತೆಗಿಬಾರ್ದು, ಅವೆಲ್ಲ ಡಾವ್ ಅದಾವು.
ಹ್ಞೂ ಮಾವುಗಳ. ಏನಮ್ಮ, ಜಾತ್ರೆ ಬಂದಿಲ್ರಿ? ಜಾತ್ರೆ ಬಂದಿರತ್ತಲ್ರಿ? ಹ್ಞೂ ರೀ. ಅಂತ್ರಿ. ಎಲ್ಲಾರು ಬಂದಾರ. ಎಲ್ಲಾರು ಬಂದಾರ. ನೀವು ಮಾಡಿದ್ರಿ? ನಾವು ಮಾಡಿದ್ರಿ ನಿಮ್ಗೆ? ಏನು ಮನ್ಯಾಗ ಅದಾರ ಇದ್ದಾರೆ? ಜಾತ್ರೆ ಬಂದಾರ್ರಿ. ಓರ. ಹ್ಞೂ ರೀ. ನಾಳೆ ಬರ್ಬೇಕ್ರಿ. ನಾಳೆ ಬರ್ಬೇಕ್ರಿ.
चलिए, कुश्ती आर पार होना है। ओहो, ओहो।
ಸರಿ ಆಟ.
ಅಷ್ಟ ಕುಸ್ತಿ ಆದ್ರ ಮಹಾರಾಷ್ಟ್ರದಾಗ ಕುಸ್ತಿ ಆತ್ರಿ, ಅದನ್ನ ಕೇಳತ್ತಾರ ಅವ್ರು. ನಾವೇನ್ ಹೇಳಿದ್ವಿ? ಬೆನ್ ಹತ್ತಬೇಕು. ಅವ್ ಪೂರಾ ತಲಿ ಮೇಲೆ ತಿರ್ಗ್ಯಾನು ಗಣೇಶ್ ಜಗತಾಪ್ ಪೈಲ್ವಾನ, ಅದಕ್ಕ ಬೆನ್ನದ ಭಾಗ ಹತ್ತಬೇಕಂತ ಹೇಳಿವಿ. पानी दे पहलवान। ना, ना, वैसे ही पानी पीने दो उनको। चला, चला। ನಮ್ಮ ಹುಲಿಗಳು ಎಲ್ಲೆಲ್ಲಿ ಮಕ್ಕೊಂಡಾವು, ಕಿಶ್ಯಾಗ ಏನ್ ಹಾಕೊಂಡಾವು, ಬಾಯಾಗ ಏನ್ ಹಾಕೊಂಡಾವು? ಆ? 10-12 ವರ್ಷ ಹುಡುಗರನ್ನ ಪಟ್ನ ಹಿಡಿದು ಕಿಸೆ ಚೆಕ್ ಮಾಡ್ರಿ, ಎಲ್ಲ ಸಿಗ್ತೈತಿ ನಿಮಗ್ ಮಾಲ್. ಓ.